ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ,
ಇವತ್ತೊಂದು ಸ್ಪೆಷಲ್ ಆಗಿರುವಂತಹ ನಾಷ್ಟ, ಆಮೇಲೆ ಊಟ, ರಾತ್ರಿ ಊಟಕ್ಕೆ ಎಲ್ಲದಕ್ಕೂ ಒಂದು ಅಂತ ಒಂದು ವಿಶೇಷವಾದ ರೆಸಿಪಿ ತಗೊಂಡ್ಬಂದೇವಿ. ಯಾವ್ದು ಮಾದೇವಿ ಇವತ್ತಿನ ಸ್ಪೆಷಲ್ ರೆಸಿಪಿ?
ಮೆಂತೆ ಪರೋಟ ಮತ್ತು ಅದ್ರ ಜೊತೆ ರಾಯ್ತ ಆಂಟಿ.
ಇವತ್ತ ಸ್ಪೆಷಲ್ ಆಗಿ ಇದನ್ನ ಮೆಂತ್ಯ ಪರೋಟಾನ ನಾವು ನಾಷ್ಟಕ್ಕೂ ಮಾಡ್ಕೋಬಹುದು, ಬೆಳಗಿನ ನಾಷ್ಟಕ್ಕ, ಹಂಗ ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ ಯಾವ್ದಕ್ಕಾದ್ರೂ ಮಾಡ್ಕೋಬಹುದು. ಅದನ್ನ ಇವತ್ತ ಹೆಂಗ್ ಹೆಂಗ್ ಮಾಡೋದು ಅಂತ ಹೇಳಿ ನೋಡೋಣಂತ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡ್ಬಿಡೋಣಂತ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ರಾಯ್ತಾನ ಹಂಗ ಪರೋಟಾನ ಯಾವ ರೀತಿ ಮಾಡೋದಂತ ನೋಡೋಣ ಬರ್ರಿ.
ಒಲಿ ಪೂಜೆ ಮಾಡತ್ರ.
ಒಲಿ ಪೂಜೆ ಮಾಡ್ತಾನ ನೋಡೋ ಬಡ ಬಡ. ಏನ ಅಡಿಗೆ ಮಾಡೋ ಟೈಮ್ನ್ಯಾಗ ಒಲಿ ಪೂಜೆ ಮಾಡ್ಕೊಂಡು ಅಡಿಗೆ ಮಾಡಿದ್ರ ನಮ್ಗೊಂಥರ ಖುಷಿ, ಅದೊಂಥರ ಅಡಿಗೆ ಪೂರ್ಣ ಆದಂಗ ಅನಸ್ತತಿ.
ಹ್ಞೂ ಹ್ಞೂ ಹ್ಞೂ. ಹಿಂದಿನ ಹಿರಿಯರ ಒಲಿ ತೊಳಿಲಿಲ್ಲ ಅಂತಂದ್ರ, ಈಗೂ ಯಾರ ಇದ್ರಂದ್ರ ಮನ್ಯಾಗ ಅಕಸ್ಮಾತ್ ಯಾರ ಬೇಜಾರ್ ಮಾಡ್ಕೊಂಡು ಒಲಿ ತೊಳಿತಿರಂಗಿಲ್ಲಲ್ಲ, ಈಗ ಗೊತ್ತಿಲ್ದಾರ ಬೈಯಾಕತ್ ಬಿಡ್ತಾರ ಅವ್ರ.
ಹೌದು.
ಹಾಳ್ ಮಕ ತಕೊಂತಿ ಇಲ್ಲ, ಅದನ್ನ ಒಲಿ ಹಂಗ ಹಚ್ಚಕತ್ತಿ ಅಂತೇಳಿ.
ಹಾ
ಆಮ್ಯಾಲ ಹೆಗಲ್ ತೊಳಿಲಿಲ್ಲ ಅಂದ್ರು ಒಂದ್ ಅಂತಿರ್ತಾರ.
ಹಾ ರಾಕ್ಷಸ ನೀನು ಹೆಗಲ್ ತೊಳಿಲಂಗ ಇದನ್ ಮಾಡಕತ್ತಿದಿ ಅಂತ ಹೇಳಿ ಅಂತಾರ.
ಅದ ಅಡಿಗೆ ಸಾಲಂಗಿಲ್ಲಂತ, ಅಡಿಗೇನೋ ಇದು ಆಗಂಗಿಲ್ಲಂತ, ಅದ್ರ ಸಲುವಾಗಿ ಹೆಗಲ್ ತೊಳ್ದ ಉಣ್ರಿ ಅಂತ ಹೇಳಿ.
ಕೆಲವೊಬ್ರು ಹಿಂದಿನ ಹಿರಿಯರು ಮಾಡಿದ್ ಯಾವ್ದು ಸುಳ್ಳಲ್ಲ, ಏನೋ ಒಂದ್ ಅದಕ್ಕೊಂದ್ ಅರ್ಥ ಇಟ್ಕೊಂಡ ಮಾಡಿರ್ತಾರ ಯಾವ್ದ್ ಮಾಡಿದ್ರು.
ಹ್ಮ್
ಅಡ್ಗಿನ ಹೆಗಲ್ ತೊಳೆದು ಪೂಜೆ ಮಾಡಿ ಊಟ ಮಾಡೋದ್ರಿಂದ ಕಡಿಮೆ ಅಡಿಗೆ ಐತೆ ಅಂದ್ರ ಅದು ಹೆಚ್ಚಳಾಕತಿ ಅನ್ನೋದಕ್ಕ ಆ ರೀತಿ ಹೇಳ್ತಾರ.
ಹ್ಮ್ ಹ್ಮ್
ಎಷ್ಟು ಕುರಿಗೋಯ ಇದು? ಎಷ್ಟು ಗಾಡಿ ಹೋದವು ಇದು?
ಹ್ಮ್
ಎಷ್ಟು ಗಾಡಿ ಹೋದವು?
ಅಷ್ಟು ಹೌದು.
ಮೆಂತೆ ಪಲ್ಯ ಸಣ್ಣ ಹೆಚ್ಚಾತೇನ್ ಮದೇವಿ?
ಹಾಂ, ಹೆಚ್ಚಾತ ನೋಡ್ರಿ, ಹೆಚ್ಚಾತ ನೋಡ್ರಿ ಸಣ್ಣಗ.
ಹಾ,
ಇದೇನು? ಇದೇನು?
ಈ ಕರಿಬೇವು ಈ ಮೆಂತ್ಯಕ್ಕ ಮಿಕ್ಸ್ ಮಾಡ್ತಾ ನೋಡುವ, ಇದಕ್ಕೆ ಹಾಕಾಕಿದ ಹಿಟ್ಟು ನಾದಾಕ.
ಹ್ಞೂ ಮಾಡಿ.
ಇದಂತೂ ರಾಯ್ತಾಕ್ ರೆಡಿ ಮಾಡಿಟ್ಟಾನಿಲ್ಲ.
ಹ್ಞೂ
ಇದು ಇನ್ನ ಪಟ ಪಟ ಹಿಟ್ಟೊಂದು ನಾದ್ಬಿಡೋಣಂತ.
ಹ್ಞೂ ಗೋಧಿ ಹಿಟ್ಟನ್ವಾ ಆಂಟಿ ಇದು?
ಗೋಧಿ ಹಿಟ್ಟು ನೋಡುವ.
ಹ್ಞೂ ಇದಕ್ಕೆ ಏನೇನು ಮಿಕ್ಸ್ ಮಾಡ್ತೀರಿ?
ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ಹಸಿ ಕಡಲೆ ಬೇಳೆ ಹಿಟ್ಟು, ಹಂಗೆ ಅದಕ್ಕೆ ಸ್ವಲ್ಪ ಉಪ್ಪು, ಆಮೇಲೆ ನಾವು ಮಾಡ್ತೇವಲ್ಲ Uttara Karnataka ದ ಕಡೆ ಹಸಿ ಖಾರನ, ಮೆಣಸಿನ್ಕಾಯಿಗೆ ಎಲ್ಲ ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಹಸಿ ಎಲ್ಲ ಎಲ್ಲಾನು ಹಾಕಿ ಖಾರ ಹರ್ಕೊಂತೇವಲ್ಲ, ಆ ಖಾರ ಎಲ್ಲಾನು ಹಾಕಿ ನಾದ್ಬೇಕು ಇತ್ತು ಮೆಂತ್ಯ ಪಲ್ಯ ಅದು ಎಲ್ಲ ಹಾಕಿ.
ಹ್ಞೂ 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 ಹ್ಞೂ
ಇದು ಗೋಧಿ ಹಿಟ್ಟು, ಹಂಗೆ ಇದು ಹಸಿ ಕಡಲೆಬೇಳೆ ಹಿಟ್ಟು.
ಹಸಿ ಕಡಲೆ ಹಿಟ್ಟು. ಹ್ಞೂ
ಈ ಹಸಿ ಕಡಲೆಬೇಳೆ ಹಿಟ್ಟು ಯಾಕೆ ಹಾಕ್ತಾರಪ್ಪ ಅಂತಂದ್ರೆ ಸಾಫ್ಟಾಗಿ ಬರ್ತಾವು ಪರೋಟ.
ಹ್ಞೂ
ಹಿಂಗಾಗಿ ಸ್ವಲ್ಪ ಹಾಕೋದು. ಒಂದು ಅರ್ಧ ಬೌಲು ಅಂದ್ರೆ ಒಂದು 2 ಬೌಲ್ನಾಗೆ ಒಂದು ಅರ್ಧ ಬೌಲ್ನಷ್ಟು, ನಂದೊಂದು 4, 4.5 ಬೌಲ್ ಆಕತಿ, ಒಂದು ಬೌಲ್ನಷ್ಟು ನಾ ಹಿಟ್ಟು ತೊಗೊಂಡಂದು.
ಹ್ಞೂ ಈಗ ಒಣ ಹಿಟ್ಟಿನಾಗ ಮೆಂತ್ಯನೂ ಸೇರಿಸ್ತೀರನ? ಹ್ಞೂ
ಹಂಗೆ ಮೆಂತೆ ಆಮೇಲೆ ಕರಿಬೇವು ಹೆಚ್ಚು ಹಾಕಿದ್ನಲ್ಲ ಅದು.
ಹ್ಞೂ ಹ್ಞೂ ಇದಕ್ಕೆ ಉಪ್ಪು, ಅರಿಶಿನ ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಡ್ತೀರನ ಹಸಿ ಖಾರ? ಹ್ಞೂ
ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಇಷ್ಟ ಮಟ್ಟ ಹೇಳಿದ್ನಲ್ಲ ನಾನು, ಇದನ್ನ ಹಸಿ ಖಾರ.
ಹ್ಞೂ ಹ್ಞೂ
ಈ ಮೆಣಸಿನ್ಕಾಯಿಗೆನ ಹಸಿ ಮೆಣಸಿನ್ಕಾಯಿಗೆ ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಹಸಿ ಶುಂಠಿ ಎಲ್ಲಾನು ಹಾಕಿ ಅರ್ಧಂತ ಆ ಹಸಿ ಖಾರ ಇದು. ಇದ್ರಾಗ ಎಲ್ಲ ಹಾಕಿರೋದ್ರಿಂದ ಮತ್ತು ನಾವು ಜೀರಿಗೆ ಅದು ಏನು ಹಾಕೋದು ಬೇಕಾಗಿರಂಗಿಲ್ಲ. ಖಾರಕ್ಕೆ ಎಷ್ಟು ಬೇಕಲ್ಲ ನೋಡ್ಕೊಂಡು ಇದು ಸ್ವಲ್ಪ ಹಾಕೋದು.
ಹ್ಞೂ
ಹಂಗೆ ಸ್ವಲ್ಪ ಅರ್ಶಿನ ಪುಡಿ, ಅರ್ಶಿನ ಪುಡಿ ಕಲರ್ಗೋಸ್ಕರ ಹಾಕೋದು. ಹಿಂಗೊಮ್ಮೆ ಡ್ರೈ ಆಗಿ ಮಿಕ್ಸ್ ಮಾಡಿಬಿಡೋಣ ಇದನ್ನ.
ಹಿಟ್ಟು ಕಲಿಸ್ಬಿಡ್ತೀರಾ?
ಹಿಂಗ ಪೂರ್ತಿ ಡ್ರೈ ಆಗಿ ಮೊದ್ಲೇ ಮಿಕ್ಸ್ ಮಾಡ್ಕೊಂಡೆ ಇದನ್ನ ಈ ಸರಿ ಕಲ್ಸ್ಬಿಡೋಣ.
ಹ್ಞೂ ರೆಡಿ ಆತ ಆಂಟಿ?
ರೆಡಿ ಆತ್ ನೋಡುವ ಬಡ ಬಡ. ಈಗ ನೋಡಿ ಈ ರೀತಿ ಆಗೈತಿ. ಚಪಾತಿ ಹಿಟ್ಟು ನಾದ್ಕೊತೇವಲ್ಲ ಆ ರೀತಿ ಇಷ್ಟು ನಾದೇನೀಗ. ಇನ್ನ ಬಡ ಬಡ ಇದನ್ನ ಪರೋಟ ಒಂದು ಮಾಡಿಬಿಡೋಣ.
Healthy and tasty paratha ready.
ಹಾಂ ಮಾದೇವಿ, ರಾಯ್ತಾ ಒಂದು ರೆಡಿ ಮಾಡ್ಕೊಂಡ್ಬಿಡೋಣ.
ಹ್ಮ್
ರಾಯ್ತಾ ರೆಡಿ ಮಾಡ್ಕೊಂಡು ಆಮೇಲೆ ಪರೋಟ ಮಾಡಿಬಿಟ್ರೆ ಬಿಸಿ ಬಿಸಿ ಪರೋಟ ಎಲ್ಲರಿಗೂ ಹೆಚ್ಚಿಕೊಡಕ್ಕೆ ಬರ್ತೈತಿ.
ಹ್ಮ್
ರಾಯ್ತಾಗ ನಾನು ಸಣ್ಣಾಗಿ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡನಿ, ಹಂಗ ಸ್ವಲ್ಪ ಸಣ್ಣಾಗಿ ಸೌತಿಕಾಯಿ ಕಟ್ ಮಾಡಿ ಇಟ್ಕೊಂಡನಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇಷ್ಟಂತೂ ಇಟ್ಕೊಂಡನಿ.
ಹ್ಮ್
ಈಗ ಇವನ್ನ ಅಷ್ಟು ಇದಕ್ಕೆ ಮಿಕ್ಸ್ ಮಾಡ್ತಾನೆ.
ಎಲ್ಲ ಹಸಿದನ್ನ ಮಿಕ್ಸ್ ಮಾಡೋದನ್ನ ಈಗ.
ಇವನ್ನಷ್ಟು ಒಂದೊಬ್ರಿಗೆ ಹಾಕಿ
ಸೌತಿಕಾಯಿ ಬೇಕಾದವ್ರು ತೆರೆದು ಹಾಕೋಬಹುದು.
ತೆರೆದು ಹಾಕೋಬೋದು, ಹೆಂಗೆ ಬೇಕಂದ್ರೆ ಹಾಕೋಬೋದು. ನಾವು ಸಣ್ಣಗೆ ಹೆಚ್ಚಾಕೇವಿ. ಹಂಗ ಇದು ಮೊಸರು.
ಒಂದು ಗ್ಲಾಸ್ ಮೊಸರು ಹಾಕತ್ತೀರ್ನ. ಗಟ್ಟಿ ಮೊಸರು
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ರುಚಿಗೆ ತಕ್ಕಷ್ಟು ಸಕ್ಕರೆ.
ಬೇಕಂದವ್ರು ಹಾಕೋರಿ, ಬ್ಯಾಡಂದವ್ರು ಸ್ಕಿಪ್ ಮಾಡ್ಕೋರಿ. ಬೆಲ್ಲ ಬೆಲ್ಲ ಅನ್ಬೇಡ್ರಿ.
ಇದನ್ನಷ್ಟು ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ರ ರಾಯ್ತಾ ರೆಡಿ.
ಯಾರ ರಾಯ್ತ ಮಾಡಿದೆ ಆಂಟಿ? ತಿನ್ನೋ ರಾಯ್ತ ಮಾಡಿದೆ ದೂರ ಇಟ್ಟಿರ್ತಾರ. ಆಲ್ಮೋಸ್ಟ್.
ಹುಳಿ ತಿನ್ಮಾದೇವಿ?
ಹಾಂ ಆಂಟಿ, ಪರೋಟ ಮಾಡಕ್ಕೆ ಒಲಿ ಉರಿ ಹತ್ತಲ್ಲ, ಒಳ್ಳೆ ಹರ್ಕೊಂಬಿಡ್ತಾರೆ.
ಹಾಂ ಹಾಂ ಪರೋಟ ಲಟ್ಸಕತ್ತೆ ಮಾದೇವಿ?
ಹಾಂ, ಪರೋಟ ಲಟ್ಸಾಕತ್ತ ನೋಡಂಟಿ. ನಮ್ಗೆ ಯಾವ ಸೈಜ್ ಬೇಕಲ್ಲ ಸೈಜ್ ಲಟ್ಟಿಸ್ಬೋದು.
ಹಾಂ ಹಾಂ ಅಷ್ಟು ಲಟ್ಟಿಸಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ.
ಆಮ್ಯಾಗ ನಾಲ್ಕು ಮಗ್ಲ ಹಿಂಗೆ ಮಡಚ್ಕೊಂಡು ಪದರ್ ಪದರ್ ಜಾಸ್ತಿ ಆಕ್ಕವು.
ಹಾಂ ಹಾಂ
ಚೌಕಾಗ್ಯಾರ ಲಟ್ಟಿಸ್ಕೋರಿ, ದುಂಡಗಾರ ಲಟ್ಟಿಸ್ಕೋರಿ. ಮಸ್ತಾಗ ಮೆತ್ತ ಮೆತ್ತಗ ಪರೋಟ ರೆಡಿ ಆಕ್ಕವು. ಹಿಂಗೆ ಎಣ್ಣೆ ಹಚ್ಚಿ ಬೇಯಿಸ್ಬೇಕು ನೋಡ್ರಿ.
ಎರಡು ಮಗ್ಳು ಎಣ್ಣೆ ಹಚ್ಚಿ ಬೇಯಿಸೋದು.
ಹಾ, ರೆಡಿ ಆತಾ?
ಪರೋಟ ರೆಡಿ ಆತ್ ನೋಡ್ರಿ.
ಮತ್ತೆ ಮುಂದೆ ಬಂದಿದ್ದು ತೊಗೊಂಡು ವಿಡಿಯೋ ಆಫ್ ಮಾಡ್ಬಿಡು.
ಆಂಟಿ ಮಾವಿನ ಕುಕ್ಕರ್ನಾಗೆ ಇದು ಮಾಡೋದು ಒಳ್ಳಿಟ್ಟು ತುಂಬಿ ಮಾಡ್ತಾರಲ್ಲ ಚಪಾತಿ, ತೊಳೆದ ಹಿಟ್ಟಿನ ಸಿಗುತ್ತೀರಿ ಹಂಗೆ.
ಹ್ಞೂ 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 ಬಂದ
ಏನು ಪರೋಟ ರೆಡಿ ಆಯ್ತಾ ಆಂಟಿ?
ಪರೋಟ ಆಮೇಲೆ
ರಾಯ್ತಾ
ರಾಯ್ತ ಎರಡು ರೆಡಿ ಆದ್ವು.
ರಾಯ್ತಾ ರೈತ.
ರೈತ ಅಲ್ಲ, ರಾಯ್ತ ಮೊಸರು ಪಚಡಿ ತೆಗೆದು ತೊಳೆದು ಬಿಡ್ತಾನ ನೋಡಿ ಮಾದೇವಿ.
ಹಾಂ, ಹೇಗಲ್ದೊಳದ ಎಡಿ ಒಂದು ಮಾಡಿಬಿಟ್ರು ಬಡ ಬಡ
ಹ್ಞೂ ಹ್ಞೂ
ಎಡಿ ಮಾಡಿ ನೈವೇದ್ಯ ಒಂದು ಹಿಡ್ದ್ವಿ ಅಂದ್ರೆ ದೇವ್.
4 ರೂಪಾಯಿ ಕೊಡ. ಕವಿ ಕಲ್ಲಪ್ಪಜ್ಜ, ಗುಡ್ಡದ ಕರೆಯಮ್ಮ, ಉಡಚಮ್ಮ, ಶಿವಳ್ಳಿ ದುರ್ಗಮ್ಮ, ತೆಂಬ, ಗಾಳಿ ದೇವ, ಮಳೆ ದೇವ, ಭೂಮಿ ತಾಯಿ ಎಲ್ಲಾರ್ಗೂ ಮುಟ್ಲಿ,
ಹಂಗ ಈ ವರ್ಷ ಮಳಿ ಬೆಳಿ ಸಂಪು ಕೊಡ್ಲಿಪ್ಪ ದೇವ್ರ.
ಸಂಪು ಕೊಡ್ಲಿ ದೇವ್ರ. ಬೆಳಗಿನ ನಾಷ್ಟ, ಹಂಗ ಮಧ್ಯಾಹ್ನದ ಊಟ, ರಾತ್ರಿ ಊಟ ಎಲ್ಲದಕ್ಕೂ ಸರಿಯಾಗುವಂತಹ ಪರೋಟ ರೆಡಿ ಆಗ್ಯಾವು. ಅದ್ರ ಕೂಡ ಮೊಸರು ರಾಯ್ತಾನು ರೆಡಿ ಆಗೈತಿ. ಯಾರಿಗೆಲ್ಲ ಇಷ್ಟ ಆಕತ್ತಲ್ಲ ನಿಮ್ಮ ಮನ್ಯಾಗೂ ನೀವು ಒಂದ್ಸರಿ ಟ್ರೈ ಮಾಡ್ರಿ.
ನೋಡಿದ್ರೆಲ್ಲ ಯಾವ ರೀತಿ ರೈತಾನ ಮತ್ತ ಮೆಂತೆ ಪರೋಟಾನ ಮಾಡೋದಂತ ಹೇಳಿ. ನಾಷ್ಟಾಕಾದ್ರೂ ಮಾಡ್ರಿ, ಊಟಕ್ಕಾದ್ರೂ ಮಾಡ್ರಿ, ಹೆಲ್ದಿನೂ ಆಕತಿ. ಆಮೇಲೆ ಶುಗರು ಇರೋರೆಲ್ಲಾರು ಮೆಂತೆನ ಜಾಸ್ತಿ ಬಳಸ್ಬೇಕಲ್ಲ, ಹಿಂಗಾಗಿ ಹಂಗ ವಿಡಿಯೋ ಇಷ್ಟ ಆದವರೆಲ್ಲ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕ
ಬರ್ರಿ ಎಲ್ಲಾರು ಊಟ ಮಾಡೋಣಂತ.
ಬರ್ರಿ.
ಪರೋಟ ಎಷ್ಟೊಂದು ಸಾಫ್ಟ್ ಆಗ್ಯಲ್ಲ ದೇವಿ.
ಮಸ್ತ್ ನೋಡ್ರಿ.
ರಾಯ್ತಾನು ಅಷ್ಟ ಕರೆಕ್ಟ್ ಆಗೈತಿ, ಟೇಸ್ಟ್ ಬಾರಿ ಆಗ್ಯಾವ ಎರಡು.
ಮೆಂತೆ ಅಲ್ಲ ಆಂಟಿ, ಮಸ್ತ್ ಘಮ ಘಮ ಅಂತಿರ್ತೈತಲ್ಲ.
ಮಕ್ಕಳಿಗೆ ಯಾರು ತಪ್ಪಲು ಪಲ್ಯ ಎಲ್ಲ ತಿಂತಿರಂಗಿಲ್ಲಲ್ಲ, ಈ ರೀತಿ ಮಾಡಿ ತಿನ್ನಿಸ್ಬೇಕು. ಮಸ್ತ್ ಅಂದ್ರೆ ಮಸ್ತ್.
ಹೌದ್ರಿ.
ಅವ್ರ ಹೊಟ್ಟಿಗೆ ತಪ್ಪಲು ಪಲ್ಯ ಹೋದಂಗ ಹೋಕತಿ, ಹಂಗ ಅವ್ರ ಆರೋಗ್ಯಕ್ಕ ಎಲ್ಲ ಇದನ್ನು ಆಕತಿ.
ಹೊಳ್ಳಿ ಮತ್ತು ಡಿಫ್ರೆಂಟು ಅನಸ್ತತಿ. ಯಾಕಂದ್ರೆ ಪಲ್ಯ ಮಾಡೋದಂತೂ ಮಕ್ಳು ತಿನ್ನಂಗಿಲ್ಲ. ಹಿಂಗ ಮಾಡಿ ಅದಕ್ಕೆ ಶೇಂಗಾ ಚಟ್ನಿ, ತುಪ್ಪ ಅಥವಾ ಬೆಣ್ಣೆ ಏನಾರ ಇದ್ರ ಸೂತಿ ಕೊಟ್ರ ಆಟ ಆಡ್ಕೊಂತಾನೆ ತಿಂತಾರ.
ಇದು ಕಾಂಬಿನೇಷನ್ ಆಗಿ ನಾವು ಬೆಣ್ಣಿ ಖಾರ ಹಚ್ಕೊಂಡ್ ತಿನ್ಬೋದು, ತುಪ್ಪ ಖಾರ ಹಚ್ಕೊಂಡ್ ತಿನ್ಬೋದು, ಶೇಂಗಾ ಚಟ್ನಿ ಮೊಸರು ಹಚ್ಕೊಂಡ್ ತಿನ್ಬೋದು, ಅಥವಾ ಈ ರೀತಿ ರಾಯ್ತಾ ಮಾಡ್ಕೋಬಹುದು. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗೈತಿ. ನಾವು ಈಗ ಊಟ ಮಾಡತ್ತೇವಿ, ನೀವು ಊಟ ಮಾಡೋಣ ಬರ್ರಿ.
ಬರ್ರಿ ಎಲ್ಲಾರು ಊಟ ಮಾಡೋಣ.